ಪಾಪ ನೀವೆಲ್ಲ ಅಷ್ಟೊಂದು ಸಾರಿ ಫೋನ್ ಮಾಡಿದ್ದೀರಿ. ನನ್ನ ಮನೆ ಹತ್ರ ಬಂದು ಭಾಳ ಜನ ಕಾದು ಬೇಜಾರಾಗಿ ಹೋದ್ರು. ನನಗೆ ಇದೆಲ್ಲ ಆಗಬಾರ್ದು, ನಾನೊಂದ್ಸರಿ ಮಾಹಿತಿ ಕೊಡಬೇಕು, ನಾನು ಮಾಹಿತಿ ಕೊಡದೇ ಇದ್ರೂ ಶಿವರಾಮೇಗೌಡ ಏನೋ ಗಿಲ್ಟಿ ಇದೆ ಅಂತ ಅನ್ನಿಸ್ಕೋಬಾರ್ದು ಅಂತೇಳಿ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ನಿಮ್ಮೆಲ್ಲರ ಕೈ ಮುಗಿದು ಕೇಳ್ತೀನಿ, ಇದಕ್ಕೆ ಪ್ರಾಮಾಣಿಕವಾಗಿ ಇದು ಎನ್ಕ್ವೈರಿ ಆಗಲಿ, ಯಾರು ತಪ್ಪು ಮಾಡಿದಾರೋ ಉಪ್ಪು ತಿಂದ್ರೆ ನೀರು ಕುಡೀಲಿ. ನಮ್ಮ ದೇವೇಗೌಡ ಸಾಹೇಬರು ಸಹಿತ ನಿನ್ನೆ ಅವ್ರು ಹೇಳಿದ್ದಾರೆ, ಅವ್ರು ಯಾರ ಬಗ್ಗೆ ಏನಾರು ಆಗಲಿ ಅಂತ. ಈಗ ಅದ್ರ ಬಗ್ಗೆ ಚರ್ಚೆ ಆಗಲಿ. ಅದು ಬಿಟ್ಬಿಟ್ಟು ಬಿಟ್ಟಿರೋ ನನಗೆ ನಾನು ಒಂದು ಮಾತನ್ನು ಇವತ್ತು ಹೇಳಿರ್ತೀನಿ ನಿಮ್ಮ ಮುಂದೆ ಸ್ಪಷ್ಟೀಕರಿಸಿ. ಈ ಪೆನ್ ಡ್ರೈವನ್ನ ವ್ಯಾಪಾರಕ್ಕೆ ಇಟ್ಟಿರ್ತಕ್ಕಂಥವನೇ ದೇವರಾಜೇಗೌಡ, ಇದೆಲ್ಲ ಅನುಮಾನ ಇಟ್ಕೋಬೇಡಿ. ಪೆನ್ ಡ್ರೈವನ್ನ ವ್ಯಾಪಾರಕ್ಕೆ ಇಟ್ಕೊಂಡಿರ್ತಕ್ಕಂಥವನೇ ದೇವರಾಜೇಗೌಡ. ಕಾರ್ತಿಕ್ ದೇವರಾಜೇಗೌಡ ಇಬ್ಬರನ್ನ ಈ SIT ಅವರು ಏನು ಮಾಡಿದಾರೋ, ಅವರು ಪೊಲೀಸ್ ಬಳಕೆಯಲ್ಲಿ, ಪೊಲೀಸ್ ಇವರು ಲಾಯರ್ ಸಾಹೇಬ್ರು ಅಂತ ಕೂರಿಸಿ ಹೇಳಿದ್ರೆ ಇನ್ನೊಂದು ಹತ್ತು ಹೇಳ್ತಾರಲ್ಲಿ. ಇವರಿಗೆ ಪೊಲೀಸ್ ಭಾಷೆಯಲ್ಲಿ ಬಳಸಿ ಇವರಿಗೆ ಕ್ರಮ ತಕೊಂಡ್ರೆ ಯಾವುದೇ ಕಾರಣಕ್ಕೂ ಸಹಿತ ಈ ವಿಚಾರ ಹೊರಗೆ ಬರ್ತದೆ.
ಚಿನ್ನನ ಮಾರ್ಬೇಕು ಸರಿ, ಆದ್ರೆ ಅದನ್ನ ಅಟ್ಟಿಕಾದಲ್ಲೇ ಯಾಕ್ ಮಾರ್ಬೇಕು ಹೇಳಿ? ಯಾಕಂದ್ರೆ ಅಟ್ಟಿಕಾದಲ್ಲಿ ಜರ್ಮನ್ ಟೆಕ್ನಾಲಜಿಯಿಂದ ನಿಮ್ಮ ಒಡವೆಗಳನ್ನ 100% ಅಕ್ಯುರಸಿಯಿಂದ ವ್ಯಾಲ್ಯೂ ಚೆಕ್ ಮಾಡ್ತಾರೆ. ಬೇರೆ ಕಡೆ ನಿಮ್ಮ ಒಡವೆ ಮೇಲೆ ಆಸಿಡ್ ಹಾಕಿನೋ ಇಲ್ಲ ಚೈನೀಸ್ ಟೆಕ್ನಾಲಜಿಯಿಂದಾನೋ ಪ್ಯೂರಿಟಿ ಚೆಕ್ ಮಾಡ್ದಾಗ ನಿಮ್ಮ ಒಡವೆಗೆ ಪೂರ್ತಿ ವ್ಯಾಲ್ಯೂ ಸಿಗೋದಿಲ್ಲ. ನಿಮ್ಮನೆ ಪಕ್ಕದಲ್ಲೇ ಅಟ್ಟಿಕಾ ಇರುವಾಗ ಬೇರೆ ಕಡೆ ಹೋಗಿ ಮೋಸ ಹೋಗ್ಬೇಡಿ.
Attica Gold Company.
ಯಾರು ನೋಡಿ, ಪ್ರೊಡ್ಯೂಸರ್ ಯಾರು ನಿಮಗೆ ಗೊತ್ತಿದೆ, ಇದನ್ನ ಹಂಚಿಕೆದಾರರು ಯಾರು ಅನ್ನೋದನ್ನು ಸಹಿತ ಬಯಲಿಗೆಳಿಬೇಕು, ನೇರವಾಗಿ ಇದನ್ನೆಲ್ಲ ಎಳಿಬೇಕು. ಇದರಲ್ಲಿ ನಾನು ಮಧ್ಯ ಇರೋದ್ರಿಂದ ನನ್ನ ಸ್ಪಷ್ಟ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕಾಗಲಿ ನನಗಾಗಲಿ DK Shivakumar ಅವ್ರಿಗಾಗಲಿ ನನಗಾಗಲಿ ಈ ವಿಚಾರ ಯಾವುದ್ರಲ್ಲೂ ಸಹಿತ ಸಂಬಂಧ ಇಲ್ಲ ಅನ್ನೋದನ್ನು ಸ್ಪಷ್ಟೀಕರಣ ಮಾಡ್ತೀನಿ. ಆಮೇಲೆ ನಾವೆಲ್ಲ ಬೋರಿಂಗ್ ಕ್ಲಬ್ಗೆ ಹೋಗಿ ಅಲ್ಲೇ ಹೆಚ್ಚು ಕಡಿಮೆ 4 ವರ್ಷ ಆಗಿರಬೇಕು. ಬೋರಿಂಗ್ ಕ್ಲಬ್ಗೆ ಹೋಗಿ ನಾನು 4 ವರ್ಷ ಆಗಿದೆ. ಪರ್ಮನೆಂಟಾಗಿ ಏನಾದ್ರು ನಾವು ಬಂದರೆ ಈ ಹೋಟ್ಲಲ್ಲಿ ಇರ್ತೀವಿ, ಇಲ್ಲಾಂದ್ರೆ MG ರೋಡ್ನಲ್ಲಿ ನಮ್ಮದೊಂದು ಸ್ನೇಹಿತರದ್ದು ಬಟ್ಟೆ ಅಂಗಡಿ ಇದೆ, ಅಲ್ಲೇ ಕುಳಿತು ಯಾರನ್ನಾರ ಕರೆಯೋದು ಮಾಡೋದು. ಇವನ್ ಭೇಟಿ ಮಾಡಿದ್ದು ಅಲ್ಲೇನೆ ಪ್ರಶ್ನೆ. ಅದಕ್ಕೂ ಎಲ್ಲ ಸಿಂಪಡಿಸ್ಬಿಟ್ಟು ಸ್ವಲ್ಪ ಜಾಗ ಕ್ಲೀನ್ ಮಾಡಿ ಅಂತ ಹೇಳಿದ್ದೀನಿ. ನಾವು ಇನ್ನೊಂದ್ಸರಿ ಹೋಗಿ ಕೂತ್ಕೋಬೇಕಾದ್ರೆ ಅದು ಮಲಿನ ಆಗಬಾರ್ದು ಅಂತ ಹೇಳಿದ್ದೀನಿ ಇಂಥ ಮನುಷ್ಯರಿದ್ದಾಗ.